ಪ್ರಸ್ತಾವನೆ ಸಲ್ಲಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ನಿಯೋಗದ ಮೂಲಕ ಹೋಗಿ ಒಂದು ವಾರದೊಳಗಾಗಿ ಮುಖ್ಯಮಂತ್ರಿಗಳಿಗೆ ನಿಯೋಗದ ಮೂಲಕ ಹೋಗಿ ಭೇಟಿ ಆಗ್ತೀವಿ. ಆನಂತರ ಒಂದು ಗಡುವು ಕೊಟ್ಟು ಮರು ಪ್ರಸ್ತಾವನೆ ಆಗದೇ ಇದ್ರೆ ನಾವು ಮಾರ್ಚ್ ತಿಂಗಳಲ್ಲಿ ಬೆಂಗಳೂರು ಚಲೋ ವಿಧಾನ ಚಲೋ ಅಂತ ಹೇಳಿ ದಿನಾಂಕ ಮತ್ತೆ ನಾವು ಘೋಷಣೆ ಮಾಡ್ತೀವಿ.
ಸ್ವಲ್ಪ ಹಿಂದಕ್ಕಾರ ನೀವೆಲ್ಲ ಹಿಂದಕ್ಕೆ ಹಿಂದಕ್ಕೆ.
ಮಾರ್ಚ್ ತಿಂಗಳ ಮೊದಲನೇ ವಾರದಲ್ಲಿ ಬೆಂಗಳೂರು ಚಲೋ ಒಂದು ಕರೆಯನ್ನ ಕೊಡ್ತಾ ಇದ್ದೀವಿ.
ಅದು ತೆಗಿ ಅಂತ ಹೇಳೋಣ, ಅದು ತೆಗಿ ಅಂತ ಹೇಳ, ತೆಗೀರಿ, ತೆಗೀರಿ ಅದು, ಅದು ತೆಗಿ ಅಂತ.
ವಿಧಾನಸೌಧಕ್ಕೆ ಹೋಗಿ ನಾವು ಪ್ರತಿಭಟನೆಯನ್ನ ಮಾಡ್ತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ ಮಾಡ್ತೀವಿ. ಅದಕ್ಕೆ ಕೂಡಲೇ ಕರ್ನಾಟಕ ಸರ್ಕಾರ ಮರು ಪ್ರಸ್ತಾವನೆ ಸಲ್ಲಿಸಬೇಕು. ಕ್ಯಾಬಿನೆಟ್ನಲ್ಲಿ ನಿರ್ಣಯ ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಮರು ಪ್ರಸ್ತಾವನೆ ಸಲ್ಲಿಸಬೇಕು ಅನ್ನುವಂಥದ್ದು ಮೊದಲನೇದು.
ಅದು ತೆಗಸ ಕೈಯಂದು ಕೈಯಂದು ತೆಗಸೋದು ಯಾಕೆ ತೆಗಿತಾರ ಮನುಷ್ಯ?
ಎರಡನೇದಾಗಿ, ಈ ವಚನ ದರ್ಶನದಂತಹ ಪುಸ್ತಕಗಳ ಮೂಲಕ ಮನುವಾದಿಗಳು, ವೈದಿಕರು ನಮ್ಮ ಬಸವ ತತ್ವದ ಮೇಲೆ, ಲಿಂಗಾಯತ ಧರ್ಮದ ಮೇಲೆ ಮಾಡುತ್ತಿರುವಂತಹ ಒಂದು ಪ್ರಹಾರ, ಅಂದ್ರೆ ಸಾಂಸ್ಕೃತಿಕ ದಾಳಿಯನ್ನ ತಡೆಗಟ್ಟುವುದಕ್ಕಾಗಿ ನಾವು ಪ್ರತಿಯೊಂದು ಊರುಗಳಲ್ಲೂ ಕೂಡ ರಾಷ್ಟ್ರೀಯ ಬಸವದಳ ಸಂಘಟನೆಯನ್ನ ಮಾಡಿ ಪರ್ಯಾಯವಾಗಿ ನಾವು ರಾಷ್ಟ್ರೀಯ ಬಸವದಳಕ್ಕೆ ಒಂದು RSS ದವರು ಮತ್ತು ಈ ಹಿಂದೂವಾದಿಗಳು ಲಿಂಗಾಯತ ಧರ್ಮದಲ್ಲಿ ಮಾಡುತ್ತಿರುವಂತಹ ಪ್ರಹಾರವನ್ನು ತಡೀಲಿಕ್ಕೆ ನಾವು ಕೂಡ ಸಜ್ಜಾಗಿ ರಾಷ್ಟ್ರೀಯ ಬಸವದಳ ಮತ್ತು ಲಿಂಗಾಯತ ಪರ ಸಂಘಟನೆಗಳನ್ನ ಪ್ರಬಲವಾಗಿ ಮಾಡಿ ರಾಜ್ಯಾದ್ಯಂತ ನಾವು ಬಸವ ತತ್ವವನ್ನ ಈ ಸೋಷಿಯಲ್ ಮೀಡಿಯಾಗಳ ಮೂಲಕ ಮತ್ತು ಮಾಧ್ಯಮಗಳ ಮೂಲಕ ಸಂಘಟನೆ ಮಾಡುವ ಮೂಲಕ ನಾವು ಸಂಘಟನೆ ಹೆಚ್ಚುಗೊಳಿಸಬೇಕು ಅನ್ನುವಂತಹ ರಾಷ್ಟ್ರೀಯ ಬಸವ ನಿರ್ಣಯ ತೆಗೆದುಕೊಂಡಿದ್ದೇವೆ.
ಜರಗ್ರಿ ನೀವು, ಜರಗ್ರಿ.
ಅದೇ ರೀತಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ 15 ಮತ್ತು 16ಕ್ಕೆ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ಜಿಲ್ಲೆಗಳಲ್ಲಿ ನಾವು ಮಹಾದಂಡನಾಯಕರ ಬಸವ ತತ್ವದ ಮಹಾದಂಡನಾಯಕರ ಸಂಸ್ಮರಣೆ ಅಂತ ಮಾಡ್ತೀವಿ. ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಮಾತಾಜಿಯವರ ಸಂಸ್ಮರಣೆಯನ್ನ ಈ ವರ್ಷದ ಸಂಸ್ಮರಣಾ ಕಾರ್ಯಕ್ರಮ, ಮಹಾದಂಡನಾಯಕರ ಸಂಸ್ಮರಣಾ ಕಾರ್ಯಕ್ರಮ ಬೀದರ್ ನಗರದಲ್ಲಿ ನಡೀತಾ ಇದೆ. ಮಾರ್ಚ್ 15 ಮತ್ತು 16ಕ್ಕೆ ಶನಿವಾರ ಭಾನುವಾರ ಬರ್ತದೆ. ಪೂಜ್ಯ ಮಾತಾಜಿ ಲಿಂಗೈಕ್ಯ ಆಗಿದ್ದು 14, ನಾವು 15, 16ಕ್ಕೆ 2 ದಿವಸ ಬೀದರ್ನಲ್ಲಿ 2 ದಿನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಮಾರ್ಚ್ 15 ಮತ್ತು 16ಕ್ಕೆ ನೀವೆಲ್ಲರೂ ಕೂಡ ಬೀದರಿಗೆ ಬರಬೇಕು. ಬೀದರ್ನಲ್ಲಿ ಮಾತಾಜಿಯವರ ಒಂದು ಸಂಸ್ಮರಣೆ, ಭವ್ಯವಾದಂತಹ ಮೆರವಣಿಗೆ, ಪಥಸಂಚಲನೆ ಮತ್ತು ರಾಷ್ಟ್ರೀಯ ಬಸವದಳದ ಸಮಾವೇಶ, ರಾಷ್ಟ್ರೀಯ ಸಮಾವೇಶ, ರಾಷ್ಟ್ರಮಟ್ಟದ ಸಮಾವೇಶವನ್ನ ಬೀದರ್ನಲ್ಲಿ ಮಾರ್ಚ್ 15 ಮತ್ತು 16ಕ್ಕೆ ಮಾಡುವಂತಹ ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಬಸವಧರ್ಮ ಪೀಠದ ಒಂದು ವ್ಯಾಜ್ಯ ಏನ್ ಕಾಂಟ್ರವರ್ಸಿ ಇದೆ, ಇದ್ರ ಬಗ್ಗೆ ನಮ್ಮ ಆರ್ಡರ್ ಕೈಗೆ ಸಿಕ್ಕ ಮೇಲೆ, ಸುಪ್ರೀಂ ಕೋರ್ಟಿನ ಆದೇಶ ನಮ್ಮ ಜಜ್ಮೆಂಟ್ ಕಾಪಿ ನಮ್ಮ ಕೈಗೆ ಸಿಕ್ಕ ಮೇಲೆ ಕೆಲವೊಂದು ನಿಯೋಗ ಮಾಡಿ ಅದ್ರ ಬಗ್ಗೆ ನೀವೇನಂತೀರಿ ಅಂತ ಅವ್ರಿಗೆ ಹೋಗಿ ಕೇಳ್ತಾರೆ. ಅದು ಮುಂದಿನ ಒಂದು ಪ್ರಕರಣ ಅಂದ್ರೆ ನಮಗೆ ಆದೇಶ ಪ್ರತಿ ಸಿಕ್ಕ ಮೇಲೆ ಅದ್ರ ಬಗ್ಗೆ ನಿಯೋಗ ಹೋಗಿ ಕೇಳ್ತಕ್ಕಂಥದ್ದು. ಮುಂದಿನ ವರ್ಷನೂ ಕೂಡ ಈ ಒಂದು ಸ್ವಾಭಿಮಾನಿ ಶರಣಮೇಳ ಅಂತಾನೆ ನಾವು ಮಾಡ್ತೇವೆ. ಇದು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಟ್ರಸ್ಟ್ದ ಒಂದು ನಿರ್ಣಯ ಬಂದಿದೆ, ಅದು ತೀರ್ಪು ಬಂದಿದೆ. ಅದು ಬಂದರೂ ಕೂಡ ನಾವು ಮುಂದಿನ ವರ್ಷನೂ ಕೂಡ ನಾವು ಕರೆ ಕೊಡ್ತೀವಿ. ಲಿಂಗಾಯತ ಧರ್ಮದ ಮಾನ್ಯತೆಗೆ ಹೋರಾಟ ಮಾಡಲಿಕ್ಕೆ ಬೆಂಗಳೂರು ಚಲೋ ಆಗಿರ್ಬೋದು, ದಿಲ್ಲಿ ಚಲೋ ಆಗಿರ್ಬೋದು, ನಾವು ಕರೆ ಕೊಟ್ಟಾಗ ನೀವೆಲ್ಲರೂ ಕೂಡ ಬರಬೇಕು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದು ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಹೋರಾಡಲಿಕ್ಕೆ ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಬರ್ತೀರಾ ಅಂತ ನಾವು ನಂಬಿದ್ದೇವೆ. ಈ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗುವವರೆಗೂ ನಾವು ನಿರಂತರವಾದಂತಹ ಹೋರಾಟವನ್ನ ಮಾಡ್ತೀವಿ. ದಿವಸಗಳಿಂದ ಒಂದು ಬೇಡಿಕೆ, ಕೂಡಲ ಸಂಗಮಕ್ಕೆ ನೇರವಾಗಿ ಟ್ರೈನ್ ಬರ್ಬೇಕು ಅಂತ. ಅದು ಏನ್ ಮಾಡಿದಾರೆ ಗೊತ್ತಿಲ್ಲ ಇನ್ನ, ಹೌದಲ್ರಿ? ಈಗ ಆಲ್ಮಟ್ಟಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಬಾಗಲಕೋಟೆಗೆ ಇಳಿದು ಇಲ್ಲಿಗೆ ಬರ್ಬೇಕು. ಅದು ಏನೋ ಈ ಗದಗ ಮಾರ್ಗ ಬರ್ತಕ್ಕಂಥದ್ದು ಈ ಕಡೆ ಬೆಂಗಳೂರು ಹೋಗ್ಬೇಕಾದ್ರೆ ಕೂಡಲ ಸಂಗಮ ವಯ ಹೋಗಿ ಆವಾಗ ನಾವು ಅದಕ್ಕೇನು ಬಹಳ ಖರ್ಚು ಬರೋದಿಲ್ಲ. ಅದಕ್ಕೆ ನಾವು ಎಂಪಿಗಳಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟು ರೈಲ್ವೆ ಮಂತ್ರಿಗಳಿಗೆ ಕೂಡಲ ಸಂಗಮಕ್ಕೆ ಆದಷ್ಟು ಬೇಗನೆ ನೇರವಾದಂತಹ ರೈಲ್ವೆ ಸಂಕಲ್ಪ, ರೈಲ್ವೆ ಸಂಪರ್ಕ ಕಲ್ಪಿಸಿಕೊಟ್ರೆ ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮಲ್ಲಿ ಈಗ ಸ್ವಾಭಿಮಾನಿ ಶರಣ ಮೇಳಕ್ಕೆ ಸುಮಾರು 4-5 ರಾಜ್ಯಗಳಿಂದ ಜನ ಬಂದಿದ್ದಾರೆ. ಅವರಿಗೆಲ್ಲ ಟ್ರೈನ್ ಇದ್ರೆ ಬಹಳ ಅನುಕೂಲ ಆಗ್ತದೆ. ಬಸ್ಸಿಗೆ ಗಾಡಿಗಳು ತಗೊಂಡು ಬರೋದು ದೂರದಿಂದ. ನೋಡಿದ್ರೆ ನಿನ್ನೆ ನವಿ ಮುಂಬೈ ಮೇಯರ್ ಬಂದಿದ್ರು, ಮಹಾಪೌರು ಬಂದಿದ್ರು. ಅವರಿಗೆಲ್ಲ ಟ್ರೈನ್ ಇದ್ದಾಗ ಅನುಕೂಲ ಆಗ್ತದೆ. ಈಗ ಶಿರ್ಡಿ ಕ್ಷೇತ್ರಕ್ಕೆ ಟ್ರೈನ್ ಇದೆ, ಏರ್ಪೋರ್ಟ್ ಇದೆ, ಎಲ್ಲ ಎಲ್ಲ ಕ್ಷೇತ್ರಗಳಿದೆ. ಆದ್ರೆ ನಾವು ವಿಶ್ವಗುರು ಬಸವಣ್ಣನವರು, ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರ ಒಂದು ಐಕ್ಯ ಕ್ಷೇತ್ರ, ವಿದ್ಯಾಭೂಮಿ, ತಪಸ್ಥಾನ, ಇಲ್ಲಿ ನೇರ ಟ್ರೈನ್ ಸಂಪರ್ಕ ಇಲ್ಲ ಅಂತಂದ್ರೆ ಇವತ್ತು ಶಿರ್ಡಿಗೆ ಎಷ್ಟೊಂದು ಟ್ರೈನ್ಗಳಿದೆ ನೋಡ್ರಿ. ದಿಲ್ಲಿಯಿಂದ ಡೈರೆಕ್ಟ್ ಶಿರ್ಡಿ ಟ್ರೈನ್ ಬರ್ತದೆ, ಬೆಂಗಳೂರಿಂದ ಡೈರೆಕ್ಟ್ ಕೂಡಲ ಸಂಗಮ ಟ್ರೈನ್ ಬರಂಗಾಗ್ಬೇಕು, ಡೆಲ್ಲಿಯಿಂದ ಡೈರೆಕ್ಟ್ ಕೂಡಲ ಸಂಗಮ ಟ್ರೈನ್ ಬರಂಗಾಗ್ಬೇಕು. ನಾವು ಡೆಲ್ಲಿಯಲ್ಲಿ ಸುಮಾರು ಒಂದು 50-60 ಜನ ವಯಸ್ಸಾದವರು ನಮಗೂ ಶರಣ ಮೇಳಕ್ಕೆ ಬರ್ಬೇಕು ಅಂತೇಳಿ ಆಸೆ ಇತ್ತು, ಟ್ರೈನ್ ಇದ್ರೆ ಬರ್ತಿದೀವಿ ಅಂತಂದ್ರು. ಡೆಲ್ಲಿಯಿಂದ ಕೂಡಲ ಸಂಗಮಕ್ಕೆ ಯಾಕೆ ಡೈರೆಕ್ಟ್ ಟ್ರೈನ್ ಆಗ್ಬಾರ್ದು? ಡೆಲ್ಲಿಯಿಂದ ಶಿರ್ಡಿಗೆ ಇರ್ತದೆ, ಡೆಲ್ಲಿಯಿಂದ ಸೋಲಾಪುರಕ್ಕೆ ಎಲ್ಲ ಕಡೆ ಇದೆ. ಆದ್ರೆ ಕೂಡಲ ಸಂಗಮಕ್ಕೆ ನೇರವಾದಂತಹ ಒಂದು ರೈಲ್ವೆ ಸಂಪರ್ಕ ಈಗಾಗಲೇ ಆಲ್ಮಟ್ಟಿ ತನಕ ಬಂದಿದೆ. ಕೂಡಲ ಸಂಗಮ ಕ್ರಾಸ್ ಅಂತ ಇದೆ. ಒಂದು 15-20 ಕಿಲೋಮೀಟರ್ ಪಟ್ರಿ ಎಕ್ಸ್ಟೆಂಡ್ ಮಾಡಿದ್ರೆ ಕೂಡಲ ಸಂಗಮಕ್ಕೆ ನಾವು ಇದು ರೈಲ್ವೆ ಇದಾಗುತ್ತೆ. ಆಮೇಲೆ ಈ ಹೈವೇ ಹತ್ರ ಇದೆ ಬಂದ್ರು ಸಾಕು, 5-6 ಕಿಲೋಮೀಟರ್ ಈ ಕಡೆ ಹೆಂಗಾರ ಬರ್ತಾರೆ. ಕೂಡಲ ಸಂಗಮ ಕ್ರಾಸ್ ವರೆಗೂ ಈ ಒಂದು ಟ್ರೈನ್ ಸಂಪರ್ಕ ಫೆಸಿಲಿಟಿ ಆದ್ರೆ ಬರೋರಿಗೆ ಬಹಳ ಅನುಕೂಲ ಆಗ್ತದೆ ಮುಂದಿನ ದಿನಗಳಲ್ಲಿ. ಅದನ್ನ ಮುಂದಿನ ವರ್ಷ ಅನ್ನುವಷ್ಟರಲ್ಲಿ ಆ ಬಗ್ಗೆ ಯೋಚನೆ ಮಾಡಬೇಕು ಕೇಂದ್ರ ಸರ್ಕಾರ. ನಾವು ರೈಲ್ವೆ ಮಂತ್ರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಮತ್ತಿಲ್ಲಿ ಈ ಒಂದು ಕೂಡಲ ಸಂಗಮದ ಐಕ್ಯ ಮಂಟಪದಲ್ಲಿ ಒಂದು ದೊಡ್ಡ ದುರಂತ ಏನಂದ್ರೆ, ಇಡೀ ಜಗತ್ತಿನ ಎಲ್ಲಾ ಕಡೆ ತಿರುಗಾಡಿ ನೋಡಿದೀವಿ, ಯಾವ ಪ್ರವಾದಿಗಳ ಸಮಾಧಿ ದರ್ಶನ ಮಾಡ್ಬೇಕಾದ್ರೆ, ಗದ್ದಿಗೆ ದರ್ಶನ ಮಾಡ್ಬೇಕಾದ್ರೆ ಫೀಸ್ ಇಲ್ಲ, ಶುಲ್ಕ ಇಲ್ಲ. ಆದ್ರೆ ಬಸವಣ್ಣ ದರ್ಶನ ಮಾಡ್ಬೇಕಾದ್ರೆ ಎಷ್ಟಾದ್ರೆ ಶುಲ್ಕ?
5 ರೂಪಾಯಿ. ಅದು 20 ವರ್ಷದಿಂದ ಹೆಂಗಿರ್ಬೇಕು ಹಂಗೆ ಇದೆ. ಸುಣ್ಣ ಹಚ್ಚಿಲ್ಲ, ಬಣ್ಣ ಹಚ್ಚಿಲ್ಲ, ಏನಿಲ್ಲ. 1,000 ಲಿಂಗ ತಂದು ಕೂಡ್ಸ್ಯಾರ, ಅದು ಮಾತ್ರ ಎಕ್ಸ್ಟ್ರಾ ಕೂಡ್ಸ್ಯಾರ. ಆದ್ರೆ ಅಲ್ಲಿ ಬಸವಣ್ಣನ ಐಕ್ಯ ಮಂಟಪ ಅಂತಿಲ್ಲ, ಅಲ್ಲಿ ಏನೋ ಡೆವಲಪ್ಮೆಂಟ್ ಮಾಡಿಲ್ಲ, ಏನೋ ಎಷ್ಟಿರ್ಬೇಕು ಅಷ್ಟೇ ಇದೆ. ಹೈವೇ ಕ್ರಾಸ್ ನೋಡಿದ್ರೆ ವಚನಗಳು ಓದ್ಕೊಂತ ಹೋಗ್ಬೇಕು ಶರಣರು, ಆ ರೀತಿ ಡೆವಲಪ್ ಮಾಡ್ಬೋದು. ಅಭಿವೃದ್ಧಿ ಪ್ರಾಧಿಕಾರದ ದುಡ್ಡಿಲ್ವಾ? ದಿನ 5-5 ರೂಪಾಯಿ ತಗೋತೀರಿ. ಸುಮ್ಮನೆ 1 ಲಕ್ಷ ಜನ ಭೇಟಿ ಕೊಟ್ರೆ ಎಷ್ಟಾಯ್ತು ದುಡ್ಡು?
5 ಲಕ್ಷ.
ಶರಣಮೇಳ ಟೈಮ್ನಾಗ ಸ್ವಾಭಿಮಾನಿ ಶರಣಮೇಳ ಶರಣಮೇಳ ಎಲ್ಲ ಸೇರಿ ಲಕ್ಷ 2 ಲಕ್ಷ ಜನ ಭೇಟಿ ಕೊಟ್ರೆ ಈಗ 20 ಲಕ್ಷ ಆಗ್ತದೆ, ಹೌದಲ್ರಿ? 2 10-15 ಲಕ್ಷ ಅಂತೂ ಮಿನಿಮಮ್ ಆಗ್ತದ. ಇಷ್ಟೆಲ್ಲ ಕಲೆಕ್ಷನ್ ಮಾಡ್ಕೊಳ್ತಾರೆ ವಿನಃ ಅದನ್ನ ಮೇಂಟೆನೆನ್ಸ್ ಸರಿಯಾಗಿ ಮಾಡ್ತಾ ಇಲ್ಲ. ಈಗ ಸಭಾ ವೇದಿಕೆ ಇದೆ, ಸಭಾ ಮಂಟಪ, ನಾವು ಸ್ವಾಭಿಮಾನಿ ಶರಣಮೇಳ ಅಲ್ಲೇ ಮಾಡ್ತೇವೆ ಅಂತ ಕೇಳಿದ್ರೆ ಅದು ರಿಪೇರಿ ಇದ್ದೇನೆ ಅಂತಾರೆ 3 ವರ್ಷದಿಂದ. ಅದು ಎಷ್ಟು ಕೋಟಿ ಖರ್ಚು ಮಾಡಿ ಕಟ್ಟಿದ್ದಾರೆ, ಅದು ಹೆಂಗ್ ರಿಪೇರಿ ಮಾಡ್ತಾರೆ, ಯಾಕೆ ಕಾರ್ಯಕ್ರಮಗಳಿಗೆ ಕೊಡೋದಿಲ್ಲ? ಸರ್ಕಾರದ ಡೆಡ್ ಅಮೌಂಟ್ ಅದು. ಅಷ್ಟು ದೊಡ್ಡ ಮಂಟಪ ಕಟ್ಟಿಸಿ ಯಾರಿಗೂ ಉಪಯೋಗ ಆಗೋದಿಲ್ಲ ಅಂದ್ರೆ ಏನ್ ಪ್ರಯೋಜನ? ಇಂಥ ಕಾರ್ಯಕ್ರಮಗಳಾಗುವಾಗ ಕೊಡುವಂಗಾಗ್ಬೇಕು. ಇದೇನೋ ಆ ಅಭಿವೃದ್ಧಿ ಪ್ರಾಧಿಕಾರದವರ ಕೆಲಸ ಮಾಡಬೇಕು. ಇದ್ರ ಬಗ್ಗೆ ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಡ್ತೀವಿ. ನಿಶುಲ್ಕವಾಗಿ ಬಂದವರಿಗೆಲ್ಲ ಉಚಿತವಾಗಿ ದರ್ಶನ ಸಿಗುವಂಗ ಆಗ್ಬೇಕು ಅನ್ನೋಂಥದ್ದು ನಮ್ಮ ನಿರ್ಣಯ. ಇಲ್ಲಾಂದ್ರೆ ನಾವು ರಾಜ್ಯಾದ್ಯಂತ ರಾಷ್ಟ್ರೀಯ ಬಸವದ ವತಿಯಿಂದ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಮುಂದಿನ ವರ್ಷಕ್ಕೆ ನಿಶುಲ್ಕವಾಗಿ ದರ್ಶನ ಆಗ್ಬೇಕು. ಯಾರು 5 ರೂಪಾಯಿ ಕೊಟ್ಟು ಹೋಗೋಂಗಾಗಬಾರ್ದು, ಎಲ್ಲರೂ ಉಚಿತವಾಗಿ. ಅಲ್ಲಿ ಮೇಲೆ ನಮ್ಮ ಶರಣರು ಹೋಗಿದ್ದವ್ರು ನೋಡಿದ್ದಾರೆ, ಮೇಲ್ ಗೇಟಿಗೆ ಏನೋ ಗಣಪತಿ ಮೂರ್ತಿ ಇಟ್ಟಿದ್ದಾರೆ ಅಂತ. ನಮ್ಮ ಬಸವ ತತ್ವ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂತಹ ಆಕ್ಟಿವಿಟೀಸ್ ಅಲ್ಲಿ ನಡಿಬಾರ್ದು. ಯಾವುದೇ ಕಾಲ್ಪನಿಕ ದೇವತೆಗಳ ಫೋಟೋ ಹಾಕಬಾರ್ದು ಮತ್ತು ನಿಶುಲ್ಕವಾಗಿ ದರ್ಶನ ಸಿಗಬೇಕು. ಜಗತ್ತಿನ ಯಾವ ಮಹಾತ್ಮ ದರ್ಶನ ಮಾಡ್ಬೇಕಾದ್ರೂ ದುಡ್ಡು ಕೊಡ್ಬೇಕಾಗಿಲ್ಲ. ಸಾಂಸ್ಕೃತಿಕ ನಾಯಕ ಬಸವಣ್ಣ ದರ್ಶನ ಮಾಡ್ಬೇಕಾದ್ರೆ 5 ರೂಪಾಯಿ ಕೊಡ್ಬೇಕು, ಹೌದಲ್ರಿ? ಅದಕ್ಕೆ ಎಷ್ಟು 10 ರೂಪಾಯಿ ಮಾಡ್ಯಾರ?
5 ರೂಪಾಯಿ.
ಐದೇ ಇದೆ, ಸರಿ. ಎಷ್ಟೇ ಇರ್ಲಿ ಶುಲ್ಕ ಇರಬಾರ್ದು, ಏನ್ರಿ? ಉಚಿತವಾಗಿ ದರ್ಶನ ಸಿಗಬೇಕು. ಅದಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪತ್ರ ಕೊಡ್ತೀವಿ. ಮುಂದಿನ ನಮ್ಮ ಶರಣಮೇಳ ಸ್ವಾಭಿಮಾನಿ ಶರಣಮೇಳದವರೆಗೆ ಅಲ್ಲಿ ಶುಲ್ಕ ರದ್ದಾಗಬೇಕು, ನಿಶುಲ್ಕವಾಗಿ ಎಲ್ಲರಿಗೂ ಉಚಿತವಾಗಿ ಅಲ್ಲಿ ದರ್ಶನ ಸಿಗುವಂಗ ಆಗ್ಬೇಕು ಅಂತ ಹೇಳಿ ನಾವು ನಿರ್ಣಯ ತಗೊಂಡು ಇನ್ನುಳಿದ ಸಂಘಟನೆ ರಾಷ್ಟ್ರೀಯ ಬಸವದ ಕೇಂದ್ರ ಸಮಿತಿ ಅಧ್ಯಕ್ಷರು ನಾವೇ ಇದ್ದೇವೆ. ಆದ್ರೆ ಎಲ್ಲಾ ಊರುಗಳಲ್ಲಿ ರಾಷ್ಟ್ರೀಯ ಬಸವ ಶಾಖೆಗಳು ಮಾಡ್ತೇವೆ. ಬಸವ ಧರ್ಮ ಪೀಠ ಟ್ರಸ್ಟ್ ಅದು ಬೇರೆ ವಿಷಯ, ರಾಷ್ಟ್ರೀಯ ಬಸವಳ ಬೇರೆ. ನಾನು ಬಸವಧರ್ಮ ಪೀಠದಿಂದ ಈಗ ಸದ್ಯ ಹೊರಗಿದ್ದೇನೆ. ಸುಪ್ರೀಂ ಕೋರ್ಟ್ ಆರ್ಡರ್ ಬಂದ್ಮೇಲೆ ಒಳಗೆ ಹೋಗ್ತೀನಿ. ಆದ್ರೆ ರಾಷ್ಟ್ರೀಯ ಬಸವದಳ ಮಾತ್ರ ಬಸವಧರ್ಮ ಪೀಠಾಧ್ಯಕ್ಷರಿಗೆ ಸಂಬಂಧ ಇಲ್ಲ. ನಾನೇ ಅದಕ್ಕೆ ಕೇಂದ್ರ ಸಮಿತಿ ಅಧ್ಯಕ್ಷ ಇರೋದ್ರಿಂದ ನಾವು ಎಲ್ಲಾ ಕಡೆಯಲ್ಲೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಮಂಡ್ಯ, ಚಾಮರಾಜನಗರ ಹಿಡ್ಕೊಂಡು ಬೀದರ್ ತನಕ ಎಲ್ಲ ಹೊಸ ಪದಾಧಿಕಾರಿಗಳು ಮಾಡ್ತೀವಿ. ರಾಷ್ಟ್ರೀಯ ಬಸವದಳ ಸಂಘಟನೆಯನ್ನ ಮಾಡಿ ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿರ್ಣಯವನ್ನ ತೆಗೆದುಕೊಂಡಿದ್ದೀವಿ. ಧನ್ಯವಾದ.
ಮುಂದಿನ ಹೋರಾಟ ಯಾವ ರೀತಿಯಲ್ಲಿ ಇರುತ್ತೆ?
ಮಾತಾಜಿ ಬರೆದಿರ್ತಕ್ಕಂಥ ಧರ್ಮ ಗ್ರಂಥ ಇದೆ. ಸಿಖ್ಖರಿಗೆ ಗ್ರಂಥ ಸಾಹಿಬ, ಬುದ್ಧರಿಗೆ ಧರ್ಮಪದ, ಕುರಾನ್, ಬೈಬಲ್, ಆಯಾ ಧರ್ಮದವರಿಗೆ ಧರ್ಮ ಗ್ರಂಥಗಳಿದೆ. ನಮಗೂ ಕೂಡ ಪೂಜ್ಯ ಮಾತಾಜಿಯವರು 50 ವರ್ಷ ತಪಸ್ಸಿನಿಂದ ಅವರು ಧರ್ಮ ಗ್ರಂಥ ಬರೆದಿಟ್ಟಿದ್ದಾರೆ. ಈಗಿನ ಪೀಠಾಧ್ಯಕ್ಷರಿಗೆ ಅದು ಪ್ರಕಟ ಮಾಡ್ತಕ್ಕಂತಹ ಮನಸ್ಸಿಲ್ಲೋ, ಧೈರ್ಯ ಇಲ್ವೋ, ದುಡ್ಡಿಲ್ವೋ, ಕಾರಣಗಳು ಹಲವಾರು ಹೇಳ್ತಾರೆ. ಅದಕ್ಕೆ ಅವ್ರಿಗೆ ಮನಸ್ಸಿಲ್ಲ ಅಂದ್ರೆ ನಮಗೆ ಕೊಟ್ಟು ಬಿಡಿ, ರೊಕ್ಕ ಇಲ್ಲ ಅಂದ್ರೆ ನಮಗೆ ಕೊಟ್ಬಿಡಿ, ನಾವೇ ಪ್ರಿಂಟ್ ಮಾಡ್ತೇವೆ. ಅವ್ರಿಗೆ ಧೈರ್ಯ ಇಲ್ಲ ಅಂದ್ರೆ ಒಬ್ಬೊಬ್ಬರೇ ನಮ್ಮಲ್ಲಿ ಪ್ರಿಂಟ್ ಮಾಡಂಗಿದ್ದಾರೆ. ಹಾ ನೋಡಿ, ಶ್ರೀನಾಥ್ ಕೋರೆ ನಾವು ಒಬ್ಬರೇ ಪ್ರಿಂಟ್ ಮಾಡ್ತೀವಿ ಅಂತ. ಅದಕ್ಕೆ ಎಷ್ಟು 10 ಲಕ್ಷ ಖರ್ಚಾದ್ರೂ ಮಾಡಕ್ ನಮ್ಮಲ್ಲಿ ಶರಣರು ತಯಾರಿದ್ದಾರೆ. ಮಾತಾಜಿ ಬರೆದಿಟ್ಟಿರುವಂತ ಧರ್ಮ ಗ್ರಂಥವನ್ನ ಹಾಳು ಮಾಡಬೇಡ್ರಿ, ಯಾವ ರೀತಿ ಬಿಡುಗಡೆ ಆಗ್ಬೇಕನ್ನೋದು ನಮ್ಮ ಸ್ವಾಭಿಮಾನಿ ಶರಣರ ಒಂದು ನಿರ್ಣಯ.